ಏಯ್ ಪೊಲೀಸ್ ಏಯ್ ನಾನು ಬರ ಇಲ್ಲಿ.
ಸನ್ಮಾನ್ಯ Siddaramaiah ಸಾಹೇಬರಿಗೆ.
ಅವ್ನು ಯಾವನವನು ಲೇ? No no no. ಏಯ್ ಏ ಬರ ಇಲ್ಲಿ.
ಬೇಡ ಬೇಡ, ನೀವು ಜೋರಿದ್ದಾನೆ ಕೊಡಬೇಡ್ರಿ. ಭಾರತ್ ಮಾತಾ ಕಿ ಅಂದು ಸಾಕು. ಬಿಜೆಪಿ ಅವರು ಅವ್ರೆಲ್ಲ
ಏಯ್ ಬರ ಇಲ್ಲಿ. ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ
ಬೇಕಾಗಲ್ಲ ನಿಮ್ಗೆ. ಬಿಜೆಪಿ ಪೊಲೀಸ್ ಆಚೆ ಹಿಡಿದು. ಏಯ್ ಬರ ಇಲ್ಲಿ. ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್.
ಡಿಸಿನ ನೀನ್ DC, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ. ಹಾ. ಆ ಕಡೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಡಿಯೋ. ಆರಂಭದಲ್ಲಿ ಎರಡು ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಒಂದು ಹಳೆಯ ವಿಡಿಯೋ, ಅಂದ್ರೆ ಸ್ವಲ್ಪ ತಿಂಗಳ ಹಿಂದಿನ ವಿಡಿಯೋ. ವಿಜಯನಗರ DC ಆಗಿರುವಂತಹ ದಿವಾಕರ್ ಅವರನ್ನ Siddaramaiah ನವರು ಬಾಯಿಗೆ ಬಂದ ಹಾಗೆ ನಿಂದಿಸಿದಂತ ವಿಡಿಯೋ ಅದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. Siddaramaiah ರನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ರು. ಸ್ವಾಮೀಜಿ ಪಕ್ಕ DC ಕುತ್ಕೊಂಡಿದ್ದಾರೆ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ IAS ಅಧಿಕಾರಿ ಅನ್ನೋದನ್ನು ಕೂಡ ನೋಡದೆ ಸಾವಿರಾರು ಜನರ ಮುಂದೆ ಬಾಯಿಗೆ ಬಂದ ಹಾಗೆ Siddaramaiah ನವರು ಮಾತಾಡಿದ್ರು ಅಥವಾ ಆ ಅಧಿಕಾರಿಯನ್ನ ನಿಂದಿಸಿದ್ರು ಅಥವಾ ಅವಮಾನಿಸುವಂತಹ ಕೆಲಸ ಆಗಿತ್ತು. ಆಗ ಯಾವ ಪರಿಯಾಗಿ ಆಕ್ರೋಶ ವ್ಯಕ್ತವಾಗಿತ್ತು ಅಂದ್ರೆ, ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ Siddaramaiah ಇನ್ನು ಮುಂದೆ ಬದಲಾಗಬಹುದು, ಈ ರೀತಿಯಾಗಿ ಸಾರ್ವಜನಿಕವಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳೋದು, ಅವಮಾನಿಸೋದು, ನಿಂದಿಸೋದು, ಇಂತಹ ಅಹಂಕಾರದ ಅಥವಾ ಅನಾಗರಿಕ ಗುಣ ಅಥವಾ ನಾನು ನಡೆದಿದ್ದೇ ದಾರಿ ಎನ್ನುವಂತ ಒಂದು ಮನಸ್ಥಿತಿ ಇದೆಯಲ್ಲ, ಇದರಿಂದ Siddaramaiah ನವರು ಹೊರಗಡೆ ಬರಬಹುದು ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ Siddaramaiah ನವರು ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಒಂದು ಕಡೆ ದಯವಿಟ್ಟು ಇದನ್ನ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಹೋಗಲೇಬೇಡಿ, ಯಾರೂ ಕೂಡ ಅದು ಹಾಗೆ ಹೀಗೆ ಅಂತ ಹೇಳೋದಕ್ಕೆ ಸಮಜಾಯಿಷಿಯನ್ನ ಕೊಡೋದಿಕ್ಕೆ ಹೋಗಲೇಬೇಡಿ. ಇದು ಯಾವುದೇ ಕಾರಣಕ್ಕೂ ಸರಿಯಾದಂತ ವರ್ತನೆ ಅಲ್ಲವೇ ಅಲ್ಲ. ಇದೀಗ ಮತ್ತೊಮ್ಮೆ ರಿಪೀಟ್ ಆಗಿದೆ. ಒಂದು ಮಾತನ್ನ ಹೇಳ್ತೀನಿ, ಈ IAS ಅಧಿಕಾರಿಗಳನ್ನು, IPS ಅಧಿಕಾರಿಗಳನ್ನು ಅಥವಾ ಒಟ್ಟಾರೆಯಾಗಿ ಅಧಿಕಾರಿಗಳನ್ನು ನಾಲ್ಕು ಗೋಡೆಯ ನಡುವೆ ತರಾಟೆಗೆ ತೆಗೆದುಕೊಳ್ಳೋದಿಕ್ಕೆ ಅಥವಾ ಅವರಿಗೆ ಬೈಯೋದಿಕ್ಕೆ ಸಿಎಂಗೆ ಎಲ್ಲಾ ರೀತಿಯಾದಂತ ಅಧಿಕಾರವೂ ಕೂಡ ಇದೆ.
ಸಿಎಂ ಅವ್ರಿಗೆ ಬೈಲಿಲ್ಲ, ತರಾಟೆಗೆ ತೆಗೆದುಕೊಂಡಿಲ್ಲ ಅಂದ್ರೆ ಯಾವ ಅಧಿಕಾರಿಗಳು ಕೂಡ ಅವರ ಕಂಟ್ರೋಲ್ಗೆ ಸಿಗೋದಿಲ್ಲ. ಅಧಿಕಾರಿಗಳು ಅವರ ಕಂಟ್ರೋಲ್ ಅಲ್ಲಿ ಇರಬೇಕು, ತಾವು ಅಂದುಕೊಂಡ ರೀತಿಯಲ್ಲಿ ಕೆಲಸವನ್ನ ಮಾಡಿಸಬೇಕು ಅಂತಾದ್ರೆ ನಾಲ್ಕು ಗೋಡೆಯ ಮುಂದೆ ತರಾಟೆಗೆ ತೆಗೆದುಕೊಳ್ಬೇಕಾಗತ್ತೆ, ಅವ್ರನ್ನ ಸರಿದಾರಿಗೆ ತರುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಅಧಿಕಾರಿಗಳು ನಾವು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ವರ್ತನೆಯನ್ನು ತೋರಿಸ್ತಾರೆ ಬಿಡಿ. ಜೊತೆಗೆ ಈ ಪೊಲೀಸ್ ಅಧಿಕಾರಿಗಳನ್ನ ನಾವು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಸಾರ್ವಜನಿಕರಿಗೆ ಅವರು ಕೂಡ ಏಕವಚನದಲ್ಲಿ ಏಯ್ ಬಾರೋ ಏಯ್ ಹೋಗೋ ಅಂತೇಳಿ ಬಾಯಿಗೆ ಬಂದಾಗ ನಿಂದಿಸ್ತಾ ಇರ್ತಾರೆ. ಒಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗುವಂತ ವಾತಾವರಣ ನಮ್ಮಲ್ಲಿ ಸಾಕಷ್ಟು ಕಡೆಗಳಲ್ಲಿ ಇಲ್ಲ. ಅಂದ್ರೆ ಅಂತ ಭಯಭೀತ ವಾತಾವರಣವನ್ನ ಈ ಪೊಲೀಸರು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಸಾರ್ವಜನಿಕರ ಜೊತೆಗೆ ಈ ಪೊಲೀಸ್ ಅಧಿಕಾರಿಗಳ ವರ್ತನೆ ಅಥವಾ ಅವರು ಅವ್ರ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇನ್ನು ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಅಥವಾ ಉನ್ನತ ಹಂತದ ಅಧಿಕಾರಿಗಳಿದ್ದಾರಲ್ಲ, ಅವ್ರನ್ನ ಭೇಟಿ ಆಗೋದಿಕ್ಕೂ ನಮ್ಮ ಸಾರ್ವಜನಿಕರಿಗೆ ಸಾಧ್ಯ ಆಗೋದಿಲ್ಲ ಬಿಡಿ. ನಮ್ಮ ಈ ಅಧಿಕಾರಿಗಳು ಅಥವಾ ನಮ್ಮ ಈ ವ್ಯವಸ್ಥೆ ಅಷ್ಟೊಂದು ಕುಲ್ಗೆಟ್ಟು ಹೋಗಿದೆ. ಅಂತಹ ದರಿದ್ರ ವ್ಯವಸ್ಥೆಯಲ್ಲಿ ನಾವು ನೀವು ಎಲ್ಲರೂ ಕೂಡ ಬದುಕ್ತಾ ಇದ್ದೇವೆ.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಸಿಂಗಾಪುರ ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4 star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಈ ಕಾರಣಕ್ಕಾಗಿ ಅಧಿಕಾರಿಗಳನ್ನ ನಾಲ್ಕು ಗೋಡೆ ನಡುವೆ ತರಾಟೆಗೆ ತೆಗೆದುಕೊಳ್ಳಿ, ಅವ್ರನ್ನ ಸರಿದಾರಿಗೆ ತರುವಂತ ಪ್ರಯತ್ನವನ್ನ ಮಾಡ್ಲಿ, ಅದೆಲ್ಲವೂ ಕೂಡ ಓಕೆ. ಆದರೆ ಸಾರ್ವಜನಿಕವಾಗಿ ಓರ್ವ ಅಧಿಕಾರಿಯನ್ನ ನಿಂದಿಸೋದು, ಅವಮಾನಿಸೋದು ಅಥವಾ ಕೈ ಎತ್ಕೊಂಡು ಹೊಡೆಯೋದಿಕ್ಕೆ ಹೋಗೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿ ಅಲ್ಲವೇ ಅಲ್ಲ. ಇವತ್ತಾಗಿದ್ದು ಮತ್ತದೇ ಏನಾಯ್ತು ಅನ್ನೋದನ್ನ ಆರಂಭದಲ್ಲಿ ಗಮನಿಸೋಣ. ಒಂದು ವೇಳೆ ಇವತ್ತು ಬೆಳಗಾವಿಯ ಸಿಪಿಡಿ ಮೈದಾನದಲ್ಲಿ ಕಾಂಗ್ರೆಸ್ನ ಒಂದು ಸಮಾವೇಶ ಇತ್ತು. ಏನ್ ಸಮಾವೇಶ? ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನ ಮಾಡಿದೆ, ಜೊತೆಗೆ ಈ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಇನ್ನು ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಪ್ರತಿಭಟನೆಯನ್ನ ಮಾಡ್ಲಿ, ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳಿ, ಯಾರ ಆಕ್ಷೇಪವೂ ಕೂಡ ಇಲ್ಲ. ಅದರ ನಡುವೆ ಏನಾಯ್ತು ಅಂದ್ರೆ, ಇತ್ತೀಚೆಗೆ Siddaramaiah ಒಂದು ಸ್ಟೇಟ್ಮೆಂಟ್ ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು, ದೇಶಾದ್ಯಂತ ಚರ್ಚೆ ಆಗಿತ್ತು, ಪಾಕಿಸ್ತಾನದ ಮಾಧ್ಯಮಗಳಲ್ಲೂ ಕೂಡ ಸುದ್ದಿಯಾಗಿತ್ತು. ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಜೊತೆಗೆ ಯುದ್ಧದ ಅವಶ್ಯಕತೆ ಇಲ್ಲ, ನಾವು ಶಾಂತಿ ಬಾವುಟವನ್ನ ಹಾರಿಸೋಣ ಎನ್ನುವ ರೀತಿಯಲ್ಲಿ Siddaramaiah ಹೇಳಿಕೆಯನ್ನ ಕೊಟ್ಟಿದ್ರು. ಅದನ್ನ ಖಂಡಿಸಿ ಕಾಂಗ್ರೆಸ್ ಸಮಾವೇಶದ ನಡುವೆ ಬಿಜೆಪಿ ಕಾರ್ಯಕರ್ತೆಯರು ಎಂಟ್ರಿ ಕೊಟ್ಟು ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡ್ತಾರೆ ಅಥವಾ ಕಪ್ಪು ಬಾವುಟವನ್ನ ಹಾರಿಸುವಂತ ಕೆಲಸವನ್ನ ಮಾಡ್ತಾರೆ. Siddaramaiah ಭಾಷಣ ಮಾಡುವಂತ ಸಂದರ್ಭದಲ್ಲೇ ನಡುವೆಯೇ ಇಂಥದ್ದೊಂದು ಘಟನೆ ನಡೆದು ಬಿಡುತ್ತೆ. ಭಾಷಣ ಮಾಡ್ತಿದ್ದಾಗ ಇಂಥದ್ದೊಂದು ಇನ್ಸಿಡೆಂಟ್ ಆದಂತ ಕಾರಣಕ್ಕಾಗಿ Siddaramaiah ವಿಚಲಿತರಾಗಿ ಬಿಟ್ರು. ತಕ್ಷಣಕ್ಕೆ ಈ ಭದ್ರತಾ ಲೋಪ ಆಯಿತು ಅಥವಾ ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಲ್ಲ, ಭಾಷಣದ ನಡುವೆ ಕಪ್ಪು ಬಾವುಟವನ್ನ ಪ್ರದರ್ಶಿಸುವುದಂದ್ರೆ ಏನು ಅಂತ ಹೇಳಿ Siddaramaiah ಪಿತ್ತ ನೆತ್ತಿಗೇರಿ ಬಿಡ್ತು ಅಥವಾ ಕೋಪ ನೆತ್ತಿಗೇರಿ ಬಿಡ್ತು. ತಕ್ಷಣವೇ Siddaramaiah ನವರು ನಾನು ಸಾರ್ವಜನಿಕರ ನಡುವೆ ಇದ್ದೀನಿ ಅನ್ನೋದನ್ನ ಮರ್ತು ಬಿಟ್ರು ಅಂತ ಕಾಣುತ್ತೆ, ಅಥವಾ ಸಾರ್ವಜನಿಕರ ಎದುರುಗಡೆ ಒಂದು ಶೋ ಆಫ್ ಕೊಡುವಂತ ಗುಣ ಅನ್ಸುತ್ತೆ, ಅಥವಾ ಒಂದು ಸಾರ್ವಜನಿಕರ ಎದುರುಗಡೆ ಒಂದು ರೀತಿಯಲ್ಲಿ ಬಿಲ್ಡಪ್ ತಗೊಳ್ಳುವಂತ ಗುಣ. ನಮ್ಮ ಜನರು ಹೇಗೆ ಅಂದ್ರೆ, ಈ ರಾಜಕಾರಣಿಗಳು ಸಾರ್ವಜನಿಕರ ಎದುರುಗಡೆ ಈ ಅಧಿಕಾರಿಗಳನ್ನ ನಿಂದಿಸಿದ್ರೆ ಅಥವಾ ಇನ್ನೇನೋ ಮಾಡ್ಬಿಟ್ರೆ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆದು ಖುಷಿ ಪಡುವಂತ ಜನ ನಮ್ಮ ನಿಮ್ಮ ನಡುವೆ ಇದ್ದಾರೆ. ರಾಜಕಾರಣಿಗಳನ್ನು ತರಾಟೆಗೆ ತೆಗೆದುಕೊಳ್ಳೋದಿಲ್ಲ, ಅದರ ಬದಲಾಗಿ ಶಿಳ್ಳೆ ಚಪ್ಪಾಳೆಯನ್ನು ಹೊಡೆದು ಅವರು ಸಂಭ್ರಮಿಸುವಂತ ಕೆಲಸವನ್ನ ಮಾಡ್ತಾರೆ. ರಾಜಕಾರಣಿಗಳಿಗೆ ಇನ್ನಷ್ಟು ಉತ್ಸಾಹ ಜಾಸ್ತಿ ಆಗಿಬಿಡುತ್ತೆ, ಎದೆ ಉಬ್ಬಿಸಿ ಆಗ ಅಧಿಕಾರಿಗಳಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಇಲ್ಲಿ Siddaramaiah ಕೂಡ ಮಾಡಿದ್ದ ಅದೇ ಅಂತ ಕಾಣುತ್ತೆ. ಏ ಯಾವನವನು ಪೊಲೀಸು ಬಾರೋ ಇಲ್ಲಿ, ಇವ್ರ ಮನೆ ಕೆಲಸದವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ, ಇವ್ರ ಮನೆ ಕೆಲಸ ಮಾಡುವಂಥವ್ರು ಅಂತ ಅಂದ್ಕೊಂಡು ಬಿಟ್ಟಿದ್ದಾರೆ. ಸಾರ್ವಜನಿಕ ಸೇವೆಗೆ ಇರೋದು ಅನ್ನೋದನ್ನ Siddaramaiah ಮರ್ತರು ಅಂತ ಕಾಣುತ್ತೆ. ಏ ಪೊಲೀಸು ಯಾರೋ ಇಲ್ಲಿ ಬಾರೋ ಇಲ್ಲಿ, SPನ ಆ ರೀತಿಯ ಕರೀತಾರ ಓರ್ವ IPS ಅಧಿಕಾರಿಯನ್ನ. ಈ UPSC ಅನ್ನ ಕ್ಲಿಯರ್ ಮಾಡೋದು, IAS ಅಥವಾ IPS ಅಧಿಕಾರಿ ಆಗೋದಂದ್ರೆ ಇದು ಸಾಮಾನ್ಯವಾದಂತ ವಿಚಾರವ? ಈ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ಈ IAS IPS ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಅವರು ಶಾಸಕರಾಗಬಹುದು, ಸಂಸದರಾಗಬಹುದು, ಮನಸ್ಸು ಮಾಡಿದ್ರೆ ಇನ್ನೂ ಒಂದು ಹಂತಕ್ಕೆ ಹೋಗಿ ಮುಖ್ಯಮಂತ್ರಿಗಳು ಆಗಬಹುದೇನೋ. ನಮ್ಮಲ್ಲಿ ಸಾಕಷ್ಟು ಮಂದಿ ಆದಂತ ಉದಾಹರಣೆ ಇದೆ. ನಮ್ಮಲ್ಲಿ IPS ಅಧಿಕಾರಿಗಳು, IAS ಅಧಿಕಾರಿಗಳು ಈಗ ರಾಜಕಾರಣದಲ್ಲಿ ಮಿಂಚ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಆದ್ರೆ ನಮ್ಮ ರಾಜಕಾರಣಿಗಳು ಸಾಕಷ್ಟು ಮಂದಿ ಉಲ್ಟಾ ಪಲ್ಟಾ ಹೊಡೆದ್ರೂ ಕೂಡ IAS ಅಥವಾ IPS ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಅವರ ಪೊಸಿಷನ್ ಏನು, ಅವರು ಯಾವ ಹುದ್ದೆಯಲ್ಲಿದ್ದಾರೆ, ಯಾವ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿದ್ದಾರೆ, ಕನಿಷ್ಠ ಜ್ಞಾನವೂ ಕೂಡ ಇಲ್ಲದೆ SP ಬಾರೋ ಇಲ್ಲಿ ಅಂತಾರೆ Siddaramaiah ನವರು. ಆಗ ಅಲ್ಲಿ SP ಇರೋದಿಲ್ಲ, ಬೆಳಗಾವಿಯ SP. ಆಗ ಧಾರವಾಡದ ಹೆಚ್ಚುವರಿ ASP ಆಗಿದ್ದಂತ, ಹೆಚ್ಚುವರಿ SP ಆಗಿದ್ದಂತ ಅಥವಾ ASP ಆಗಿದ್ದಂತ ನಾರಾಯಣ ಭರಮನಿ ವೇದಿಕೆಗೆ ಬರ್ತಾರೆ. ಅವರಿಗೂ ಆ ಇನ್ಸಿಡೆಂಟ್ಗೂ ಸಂಬಂಧ ಇರೋದಿಲ್ಲ ಬಿಡಿ, ಯಾಕಂದ್ರೆ ಅದೆಲ್ಲವೂ ಕೂಡ ಕಂಪ್ಲೀಟ್ ಕಂಟ್ರೋಲ್ ಇರೋದು ಬೆಳಗಾವಿಯ SP ಕೈಯಲ್ಲಿ. ಇವರು ಧಾರವಾಡದ ASP. ಅದರ ತಕ್ಷಣಕ್ಕೆ SP ಅನ್ನ ಬಿಟ್ರೆ ಇವರೆಲ್ಲ ಮೇಲಾಧಿಕಾರಿ. ಹೀಗಾಗಿ ತಕ್ಷಣ Siddaramaiah ಕರೆದ್ರು ಅಂತ ವೇದಿಕೆಗೆ ಬರ್ತಾರೆ. ಏನೋ ಹೇಳ್ಬಹುದು ಅಥವಾ ಬೈಬಹುದು ಎನ್ನುವಂತ ನಿರೀಕ್ಷೆಯಲ್ಲಿ ಅವರು ಬಂದ್ರೆ Siddaramaiah ಏನ್ ಮಾಡೋದು? ಒಂದು ಹಂತಕ್ಕೆ ಕಂಟ್ರೋಲ್ ತಪ್ಪಿ ಹೋಗಿ ಕೋಪವನ್ನ ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗದೆ ಕೈ ಎತ್ತೇ ಬಿಡ್ತಾರೆ, ಯಾರೋ ಸಣ್ಣ ಮಕ್ಕಳಿಗೆ ಹೊಡೆಯೋ ರೀತಿಯಲ್ಲಿ. ಯಾವ ಓರ್ವ ರಾಜ್ಯದ ಮುಖ್ಯಮಂತ್ರಿಗಳ ಗುಣನ ಇದು, ಅಥವಾ ಓರ್ವ ರಾಜ್ಯದ ಮುಖ್ಯಮಂತ್ರಿಗಳು ಮಾಡುವಂತ ರೀತಿನ ಇದು? ಇದೆಂಥ ವರ್ತನೆ, ಅನಾಗರಿಕರ ವರ್ತನೆ ಇದು. ಸದನದಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನಾಗರಿಕತೆಗೆ ಸಂಬಂಧಪಟ್ಟ ಹಾಗೆ, ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ, ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಉದ್ದುದ್ದ ಭಾಷಣವನ್ನ ಬಿಗಿತಿರ್ತಾರೆ Siddaramaiah ನವರು. ಆದ್ರೆ ಇಲ್ಲಿ ಮಾಡಿದ್ದೆಂತ ಅನಾಗರಿಕ ವರ್ತನೆ, ಅಕ್ಷರಶಃ ಅನಾಗರಿಕ ವರ್ತನೆ. ಓರ್ವ ASPಗೆ ಅಥವಾ ಹೆಚ್ಚುವರಿ SPಗೆ ವೇದಿಕೆಗೆ ಕರೆದು ಬಾಯಿಗೆ ಬಂದಾಗ ಬೈದು ಏಕವಚನದಲ್ಲಿ ನಿಂದಿಸಿ ಏಯ್ ಪೊಲೀಸು ಅಂದು ಅದಾದ ಬಳಿಕ ಹೊಡೆಯೋದಕ್ಕೆ ಕೈ ಎತ್ತು ಬಿಡ್ತಾರೆ. ಸ್ವಲ್ಪ ಆಗಿದ್ರೆ ಕಪಾಳಕ್ಕೆ ಬಾರ್ಸೇ ಬಿಡ್ತಾ ಇದ್ರು ಅನ್ಸುತ್ತೆ Siddaramaiah ನವರು.
ಅದೇ ಕೆಲಸನ ಸಾರ್ವಜನಿಕರು ಮಾಡಿದ್ರೆ, ಸಾಮಾನ್ಯರು ಮಾಡಿದ್ರೆ ಏನಾಗ್ತಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅಲ್ಲಿದ್ದಂತ HK ಪಾಟೀಲ್ರು ತಕ್ಷಣ ಬರ್ತಾರೆ ಅಥವಾ ಬೇರೆ ಬೇರೆ ಎಲ್ಲರೂ ಕೂಡ Siddaramaiah ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಎಂತಹ ವಿಚಿತ್ರವಾದಂತ ವರ್ತನೆ ಇದು! ಅಹಂಕಾರ ಅಲ್ಲದೆ ಇನ್ನೇನೂ ಕೂಡ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ನಾನೇ ಇಲ್ಲಿ ಎಲ್ಲ, ಉಳಿದವರೆಲ್ಲ ನಮ್ಮನೆ ಕೆಲಸದವರಿದ್ದಂಗೆ, ನಾನು ಹೇಳಿದ್ದು ಕೇಳ್ಕೊಂಡು ಬಿದ್ದಿರುವಂತ ಇವರು ಎನ್ನುವಂತ ಮನಸ್ಥಿತಿಗೆ ಬಂದಾಗ ಕಾಣಿಸ್ತಾ ಇದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ನಾಲ್ಕು ಗೋಡೆಯ ನಡುವೆ ತರಾಟೆಗೆ ತೆಗೆದುಕೊಳ್ಳಿ, ಅದರ ಸಾರ್ವಜನಿಕವಾಗಿ ಆ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರೆ ಅಥವಾ ಹೊಡೆಯೋದಕ್ಕೆ ಹೋಗ್ಬಿಟ್ರೆ ಅಧಿಕಾರಿ ಪರಿಸ್ಥಿತಿ ಹೇಗಾಗ್ಬೇಡ? ಇನ್ ಯಾರಾದ್ರೂ ಅಧಿಕಾರಿಗೆ ಮರ್ಯಾದೆ ಕೊಡ್ತಾರಾ? ಅಥವಾ ಅವರ ಆತ್ಮಸ್ಥೈರ್ಯ ಇರುತ್ತಲ್ಲ, ಅದು ಹೇಗೆ ಕುಗ್ಗಿ ಹೋಗ್ಬೇಡ? ಅಥವಾ ಮಾನಸಿಕವಾದಂತ ಒಂದು ಹಿಂಸೆ ಶುರುವಾಗ್ಬಿಡುತ್ತೆ. ಈಗ ಮಾಧ್ಯಮಗಳೆಲ್ಲ ಸುದ್ದಿ ಪ್ರಸಾರ ಆಗಿರುತ್ತೆ, ಅದರಿಂದ ಹೊರಗಡೆ ಬರೋದಕ್ಕೆ ಎಷ್ಟು ಟೈಮ್ ತಗೊಳ್ಬೇಡ ಅವ್ರ ಪರಿಸ್ಥಿತಿ. ಹೌದು, ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ ಬಿಡಿ. ಇವತ್ತು ಆ ಪೊಲೀಸ್ ಅಧಿಕಾರಿಗೆ ಇವ್ರು ಬೈದ್ರು, ಆ ಪೊಲೀಸ್ ಅಧಿಕಾರಿ ಸಾರ್ವಜನಿಕರಿಗೆ ಮಾಡೋದು ಅದೇ ಕೆಲಸನ. ಏಯ್ ಬಾರೋ ಇಲ್ಲಿ, ಏ ಬಿ ಮಗನೇ, ಎಸ್ ಮಗನೇ, ಇಂಥದ್ದೆಲ್ಲ ಮಾಡ್ತಾರೆ. ಹಾಗಂತೇಳಿ ಸಾರ್ವಜನಿಕವಾಗಿ ಅಧಿಕಾರಿಗಳನ್ನ ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಳ್ಳೋದಕ್ಕೂ ಕೂಡ ಬೇರೆ ಬೇರೆ ವೇದಿಕೆ ಅಥವಾ ಬೇರೆ ಬೇರೆ ಸಂದರ್ಭಗಳೆಲ್ಲವೂ ಕೂಡ ಇರುತ್ತೆ. ಅಧಿಕಾರಿ ಏನಾದ್ರೂ ಸ್ಪಾಟ್ನಲ್ಲಿ ಮಾಡಬಾರ್ದಂಥದ್ದು ಮಾಡಿದ್ರೆ, ಅಥವಾ ಸಾರ್ವಜನಿಕರಿಂದ ಬಹಳ ದೂರುಗಳು ಬರ್ತಾ ಇದ್ರೆ, ಆ ಅಧಿಕಾರಿ ತೀರಾ ಭ್ರಷ್ಟನಾಗಿದ್ರೆ, ಅಪ್ರಮಾಣಿಕನಾಗಿದ್ರೆ, ಅಥವಾ ಸಾರ್ವಜನಿಕರಿಗೆ ಹಿಂಸೆ ಕೊಡ್ತಾ ಇದ್ರೆ, ಆ ಅಧಿಕಾರಿಯನ್ನ ಸಾರ್ವಜನಿಕರ ಎದುರುಗಡೆ ತರಾಟೆಗೆ ತೆಗೆದುಕೊಳ್ಳಿ, ಅಧಿಕಾರಿಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ಮಾಡಿ. ಅದನ್ನು ಬಿಟ್ಟು ಯಾರೋ ಪ್ರತಿಭಟನೆ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಅಧಿಕಾರಿಯನ್ನ ಕರೆದು ವೇದಿಕೆಯಲ್ಲಿ ಹೊಡೆಯೋದಕ್ಕೆ ಹೋಗಿಬಿಡ್ತೀರಿ ಅಂದ್ರೆ ನಿಮ್ಮನ್ನ ಸಿಎಂ ಅಂತ ನಾವು ಅದು ಹೇಗೆ ಒಪ್ಕೊಳ್ಬೇಕು ಅಥವಾ ಸಿಎಂ ಅಂತ ಹೇಗೆ ಕರಿಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಇದನ್ನು ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ಲೇಬೇಡಿ. ಸಮರ್ಥನೆ ಮಾಡಿಕೊಳ್ಳುವಂತ ನಡೆ ಅಲ್ಲವೇ ಅಲ್ಲ. ತೀರಾ ವಿಚಿತ್ರವಾದಂತಹ, ತೀರಾ ಅನಾಗರಿಕವಾದಂತಹ, ಓರ್ವ ಮುಖ್ಯಮಂತ್ರಿ ಮಾಡಬಾರದಂತಹ ವರ್ತನೆಯನ್ನ ಇವತ್ತು Siddaramaiah ತೋರಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮಲ್ಲಿ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಇವತ್ತು ಪೋಷಕರು, ನಮ್ಮ ಮಕ್ಕಳನ್ನ ನಾವು IAS ಅಧಿಕಾರಿ, IPS ಅಧಿಕಾರಿ ಮಾಡ್ಬೇಕ್ರಿ, ಅಥವಾ ಪೊಲೀಸ್ ಅಧಿಕಾರಿಯಾಗಿ ನೋಡ್ಬೇಕ್ರಿ, ಅಥವಾ UPSC exam ಅನ್ನ ಬರ್ಸ್ಬೇಕ್ರಿ ಅಂತ ಪೋಷಕರು ಅನ್ಕೊಂಡಿರ್ತಾರೆ. ಎಷ್ಟೋ ಜನ ಯುವಕ ಯುವತಿಯರು ಕೂಡ ಅದೇ ಯೋಚನೆಯನ್ನ ಮಾಡ್ತಿರ್ತಾರೆ. ನಾನು IPS ಅಧಿಕಾರಿ ಆಗ್ಬೇಕು, IAS ಅಧಿಕಾರಿ ಆಗ್ಬೇಕು, ನಾನು ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಹೇಳಿ. ಹೀಗೆಲ್ಲ ಒಂದು ಕಡೆಯಿಂದ ಕನಸು ಕಾಣ್ತಿರುವ ಸಂದರ್ಭದಲ್ಲಿ ಈ ರೀತಿಯಾಗಿ ರಾಜಕಾರಣಿಗಳು IAS ಅಧಿಕಾರಿಗಳನ್ನ, IPS ಅಧಿಕಾರಿಗಳನ್ನ ಒಂದು ರೀತಿಯಲ್ಲಿ ಏನೋ ಅವ್ರ ಮನೆ ಕೆಲಸದವ್ರ ರೀತಿಯಲ್ಲಿ ನೋಡಿದ್ರೆ ಅಥವಾ ಮನಸ್ಸಿಗೆ ಬಂದ ವರ್ತನೆಯನ್ನ ತೋರ್ಬಿಟ್ರೆ UPSC ಅನ್ನ ಕ್ಲಿಯರ್ ಮಾಡಬೇಕು ಅಂತ ಕನಸು ಕಂಡವ್ರಿಗೆ ಏನ್ ಅನ್ಸ್ಬೇಡ ಹೇಳಿ. ಆಗ ಅನ್ಸುತ್ತೆ, ನಾವು IPS IAS ಆಗಿ ಏನ್ ಪ್ರಯೋಜನ? ಈ ರಾಜಕಾರಣಿಗಳು ಮನಸ್ಸಿಗೆ ಬಂದಾಗ ವರ್ತನೆಯನ್ನ ತೋರ್ತಾರೆ, ಮನಸ್ಸಿಗೆ ಬಂದಾಗ ನಮ್ಮನ್ನು ತರಾಟೆಗೆ ತೆಗೆದುಕೊಳ್ತಾರೆ ಅಂತ ಹೇಳಿ. ಹಾಗೆ Siddaramaiah ಸೇರಿದಂತೆ ಪ್ರತಿ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ನಿಮ್ಮ ಅವಧಿ 5 ವರ್ಷ ಮಾತ್ರ. ಆಮೇಲೆ ಜನ ಆಶೀರ್ವಾದ ಮಾಡಿದ್ರೆ ಇನ್ನೊಂದು 5 ವರ್ಷ ಎಕ್ಸ್ಟೆಂಡ್ ಆಗುತ್ತೆ, ಆಮೇಲೂ ಆಶೀರ್ವಾದ ಮಾಡಿದ್ರೆ ಇನ್ನೊಂದು 5 ವರ್ಷ ಎಕ್ಸ್ಟೆಂಡ್ ಆಗಬಹುದು. ಆದ್ರೆ ಈ IAS ಅಧಿಕಾರಿಗಳು, IPS ಅಧಿಕಾರಿಗಳು ಯಾರೋ ಆಶೀರ್ವಾದ ಮಾಡಬೇಕಾಗಿಲ್ಲ. ಅವರ ಟ್ಯಾಲೆಂಟು, ಅವರ ಜ್ಞಾನ, ಆ ಮೂಲಕ ಅವರು UPSC ಅನ್ನ ಕ್ಲಿಯರ್ ಮಾಡಿ IAS IPS ಆಗಿ ಹೊರಬರ್ತಾರೆ. 5 ವರ್ಷ 10 ವರ್ಷ ಅಲ್ಲ, ಒಮ್ಮೆ UPSC ಅನ್ನ ಕ್ಲಿಯರ್ ಮಾಡಿದ್ರೆ ಅವರು IPS IAS ಆಗಿ ನಿವೃತ್ತಿ ಆಗುವವರೆಗೂ ಸುದೀರ್ಘ ಅವಧಿಯವರೆಗೆ ಇರ್ತಾರೆ. ನೀವು ಅಧಿಕಾರ ಕಳ್ಕೊಂಡು ಜನ ಆಶೀರ್ವಾದ ಮಾಡಿಲ್ಲ ಅಂದ್ರೆ ಮನೆಗೆ ಹೋಗ್ತೀರಿ, ಆದ್ರೆ ಅವರ ಪರಿಸ್ಥಿತಿ ಹಾಗಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಮನಸ್ಸಿಗೆ ಬಂದಾಗ ವರ್ತನೆ ತೋರುವಂತ ಕೆಲಸವನ್ನ ಮಾಡಬೇಡಿ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.